ನಾಗಮ್ಮ.
Phone number
ಅವು ಫೋಟೋ ಸೆಂಡ್ ಜಿಲ್ಲಾಸ್ಪತ್ರೆ.
nine double zero eight four five double four three five.
Nine double zero eight four five one double four three five.
ಹಾಂ, ಸ್ಟಾರ್ಟ್.
ಹ್ಞೂ
Nine eight four five three six.
ಹ್ಞೂ ಹ್ಞೂ
Sir, ಇದು ನಂಬರ್ ವಾಟ್ಸಪ್ ಇದೆ ಸರ್. ಇನ್ನೊಂದು ನಂಬರ್ ಬೇರೆ ಐತ್ರಿ. ಅಂದ್ರೆ ಇದು ನಂಬರ್
ಹ್ಞೂ ಅಂದ್ರೆ
ಅಂದ್ರೆ ಫೋನ್ ಇದು ರೀಚಾರ್ಜ್ ಇಲ್ಲ ರೀ ಸರ್, ಅದಕ್ಕೆ.
ಹೌದ್ರಾ?
ಹಾಂ, ಅದಕ್ಕೆ ವಾಟ್ಸಪ್ ಇಲ್ಲ ರೀ.
ಅಂದ್ರೆ ಅಂದ್ರೆ ಕನೆಕ್ಟ್ ಮಾಡೋದು
ಫೋನ್ ಪಡ್ಕೊಂಡು ಫೋಟೋ.
ಹಾಂ, ನೀವು ಫೋಟೋ ಹೊಡ್ಕೊಂತೀರಿ, ನಾನು ಫೋನ್
ಟಾರ್ಚ್ ಹಚ್ಚಿದೆ ಸರ್.
ಅಲ್ಲ,
ಫೋಟೋನ ಹೊಡ್ಕೊಂಡು.
ಫೋನ್ ತಗೊಂಡು ಫೋಟೋ.
ಮೀಟರ್ ಬಡ್ಡಿ ದಂಧೆಕೋರರ ಚಿತ್ರಹಿಂಸೆಗೆ ನಲುಗಿದ ಕುಟುಂಬ. ದಶರಥ ಬಳ್ಳಾರಿ ಎಂಬುವನಿಗೆ ಬಡ್ಡಿ ಹಣ ದಂಧೆಕೋರರು ಚಿತ್ರಹಿಂಸೆ. ಮಂಜುನಾಥ್ ಹಂಸನೂರು, ಮಹೇಶ್ ಹಂಸನೂರು, ಡಿಸ್ಕವರಿ ಮಂಜು, ಹನುಮಂತ ಎಂಬುವರಿಂದ ಕ್ರೌರ್ಯ. ಕುಡಿದು ರಾತ್ರಿ ಇಡೀ ಹೊಡೆದು ಚಿತ್ರಹಿಂಸೆ ನೀಡಿದ ದುಷ್ಕರ್ಮಿಗಳು ಮನೆಯಲ್ಲಿ ಕೂಡಿ ಹಾಕಿ ಮನಬಂದಂತೆ ಹಲ್ಲೆ ಮಾಡಿದ್ದಾರೆ.
ಒಟ್ಟ ನೀವು ಎಷ್ಟು ಬೇಡಿಕೊಂಡ್ರೆ ಅವ್ರೇನು ಬಿಟ್ಟಿಲ್ರಿ?
ಬಿಟ್ಟಿಲ್ಲ ಸರ್.
ಹ್ಞೂ.
ಈಗ ಬಟ್ಟೆ ಹಿಡಿದು ಹೊಡಕತ್ತಾರ ಸರ್.
ಹೌದ್ರಿ?
ಹಾಂ, ಚೀರ್ಬೇಡ್ರಿ.
ಹ್ಞೂ ರೀ.
ಹಾಂ ಸರ್.
ನೀವು ಅಮೌಂಟ್ ಎದ್ರ ಸಲುವಾಗಿ ಇಸ್ಕೊಂಡಿದ್ದೀರಿ ಅದನ್ನು?
ಏನೋ ಒಂದು ಸಹ ಕಷ್ಟಕ್ಕಂತ ಇಸ್ಕೊಂಡಿದ್ರಿ.
ಹ್ಞೂ
ಕೊಟ್ಟಿದ್ದಕ್ಕೂ ನಾವು ಕೊಡ್ತೀವಿ ಅಂದಿವಿ ಸರ್, ಇಲ್ಲ ಅಂದಿಲ್ಲಲ್ರಿ.
ಹ್ಞೂ ಹ್ಞೂ
ಟೈಮ್ ಕೊಡ್ರಿ ಅಂದಿಲ್ಲ ಸರ್. ಟೈಮ್ ಕೊಡಂದ್ರೆ ಕೊಟ್ಟಿಲ್ಲ. ಈ ರೀತಿ ನಮಗೆ ಹೊಡೆದಾರಂದ್ರೆ ಏನು ಎದಕ್ಕೆ ಬಂದ್ರಿ ಹಂಗೆ ಹೊಡೆದ್ರ ಅಂದ್ರೆ
ಹ್ಞೂ ಹ್ಞೂ ಒಟ್ಟು ಯಾರು ಯಾವ ಪೊಲೀಸರಿಗೆ ಹೆದರಲ್ಲ, ಏನು ಹೆದರಲ್ಲ ಅವ್ರು.
ಯಾರು ನಮ್ಮಂತನ ಸರ್ ಎದುರಾಗಲ್ಲ ಸರ್.
ಅಲ್ಲ, ಪೊಲೀಸರಿಗೆ ಯಾರಿಗೆ ಏನು ಹೆದರಂಗಿಲ್ಲ ಅವ್ರು.
ಏ ಪೊಲೀಸ ಪೊಲೀಸರು ಹಚ್ಚಿ ಕೊಡ್ತೀನಿ ಅಂತ ಅವ್ರು.
ಹ್ಞೂ
ಹಂಗಾಯ್ತು.
ಕೇಳಿದ್ರೆ
ಪೊಲೀಸರು ನಾವು ಹಚ್ಚಿ ಕೊಡ್ತೀವಿ ಅಂತಾರೆ ಪಾಪ. ಅವ್ರು ಪೊಲೀಸರು ಏನು ಮಾಡಿರ್ತಾರೆ?
ಹ್ಞೂ
ಪೊಲೀಸರು ಅನ್ನತ್ತ ಅವರು ನಮ್ಗೆ ದೇವ್ರ ಇದ್ದಂಗೆ ರೀ.
ಹ್ಞೂ
ಈಗ ಒಂದನೇ ದೇವ್ರ ಅಂದ್ರೆ ಪೊಲೀಸರು ಅಂತೇಳಿ ಜೀವನ ನಡ್ಸಕ್ ಈಗ ಅವ್ರಿದ್ರಲ್ರಿ ನಮ್ಮ ಧೈರ್ಯ.
ಹ್ಞೂ ಹ್ಞೂ ಕಿವಿ ಎಲ್ಲ ಕಿವಿ ಎಲ್ಲ ಹೌದ್ರಾ?
ಈ ರೀತಿ ಹೊಡೆದಾರ ಪೊಲೀಸರ ನೋಡಿ ಗಾಬರಿ ಹೊಡೆದಾರ. ಯಾವ ರೀತಿ ಹೊಡೆದಾರ ಅಂತ.
ಫೋಟೋ ಬೇಕೇನ್ರಿ ಸರ್?
ಹ್ಞೂ ರೀ.
ಅದು ಭಾಳ ಕ್ಲಿಯರ್ ಐತ್ರಿ ಸರ್.
ಹಾಕ್ರಿ ಅವ್ನು ಎಲ್ಲಿದ್ರು.
ಇಲ್ಲ, ಹೊರಗಡೆ ಹೋಗಿ ಬರ್ತೀವಿ ಸರ್.
ಹ್ಞೂ.
ನಾಗಮ್ಮ ಅಂತ.
ಹಾಂ.
ಅವು ಫೋಟೋ ಸೆಂಡ್ ಸರ್ ಜಿಲ್ಲಾಸ್ಪತ್ರೆ ಕೊಟ್ಟಿದ್ದು.
ಏನು
ಈಗ ಅವ್ರ ಕಡೆ ನಾ ಎರಡು ವರ್ಷದಿಂದ ರೊಕ್ಕ ಇಸ್ಕೊಂಡಿದ್ದೆ ಸರ್, ಅಷ್ಟೊಂದು ಮಂಜನ ಕಡೆ.
ಯಾರ ಕಡೆ ಏನು?
ನಂದು ಎಲ್ಲ ಬಡ್ಡಿ ಗಿಡ್ಡಿ ಎಲ್ಲ ಕೊಡ್ಕೊಂಡು ಬರ್ತಿದ್ದೆ, ಎಲ್ಲ ನಡೀತಿತ್ತು, ಸುಮ್ಮನೆ ಸರ್. ನನಗೆ ಎರಡು ವರ್ಷ ಕೈ ಕಟ್ಟಾತ್ರ, ದುಡಿಮೆ ಇಲ್ಲ ಏನಿಲ್ಲ ನಂಗೆ. ಆದಾಗ ನಾ ಏನು ಮಾಡಿದೆ, ಅವ್ರ ಕೈ ಸಿಕ್ಕಿದ್ದಿಲ್ಲ. ನಾನು ಹೊರಗೆ ದುಡ ದುಡಿಯೋಕೆ ಹೋಗ್ಬೇಕಂದ್ರೂ ಒಂದಿಬ್ಬರು ಕಳ್ಸೋದು, ಇದು ಮಾಡೋದು, ಮನೆಗೆ ಮಠ ಕಳ್ಸೋದು, ಕಿರಿಕಿರಿ ಮಾಡೋದು ಮಾಡತ್ತಿದ್ರು ಸರ್. ನಾ ಅದಕ್ಕೆ ಏನು ತಲೆ ಕೆಡ್ಸ್ಕೊಂಡಿಲ್ಲ, ಬಿಟ್ಟಿಲ್ಲ ರೀ. ಈಗ ನಾನು ಒಂದು ಮಂಗಳವಾರ ದಿವಸ ಮನೆ ಏಳು ಗಂಟೆಗೆ ನಾನು ಏಳುವರೆಗೆ ಬಿಟ್ಟರು ಸರ್. ನಮ್ಮ ಫ್ರೆಂಡ್ ಮನೆ ಕಡೆ ಅಲ್ಲಿ ಬಂದು ಗಾರ್ಡನ್ದಂಗೆ ಕೂತಿದ್ದೆ. ಅವ್ರು ಬೇಗ ತೊಗೊಂಡಿಲ್ಲ, ಅದಂಬ ಹಾಕೊಂಬ ಅಂತೇಳಿ ಅವರು ಅವ್ರ ಫ್ರೆಂಡ್ ಬಂದು ನನಗೆ ಹಾಕೊಂಡು ಹೋದ್ರು ಸರ್. ಹಾಕೊಂಡು ಹೋಗಿ ಬೆಂಗಳೂರು ಇದು ಅಲ್ಲಿ ಹುಬ್ಳಿ ರೋಡಿಗೆ ಶಾನ್ಬಾಗ್ ಲಾಡ್ಜ್ ಕಡೆ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋಗಿ ಅಲ್ಲಿ ರೂಮ್ ಮಾಡ್ಬೇಕು ಅನ್ನೋದು ಇತ್ತು ಇವ್ರಿಗೆ. ಅಲ್ಲೇ ರೂಮ್ ಮಾಡಿ ಹೊಡಿಬೇಕು ಅನ್ನೋದಿತ್ತು, ಅವ್ರು ರೂಮ್ ಕೊಡಲಿಲ್ಲ. ಅಲ್ಲಿಂದ ಬಂದು ಹತ್ತು ಗಂಟೆಗೆ ಸೆಂಟ್ರಿಮೆಂಟ್ ಕರ್ಕೊಂಬಂದ್ರು. ಸೆಂಟ್ರಿಮೆಂಟ್ ಕರ್ಕೊಂಬಂದು ಇಲ್ಲಿ ರೂಮ್ನಾಗ ಹಾಕಿ ಮನೆ ಒಳಗೆ ಐತ್ರಿ, ಅದು ಖಾಲಿ ಮನೆ ಐತಿ. ಆ ಮನ್ಯಾಗ ಕುಂದ್ರಿಸಿ ನಾಯಿ ಹೊಡ್ದಂಗೆ ಹೊಡೆದ್ರು ಅವರು. ಯಾಕಂದ್ರೆ ಕುಡಿ ಒದಗಿ ತಿನ್ನು, ಅರ್ಬಿ ಬಿಚ್ಚು, ಬರೇ ಬತ್ಲಾಗ ನಾಯಿ ಹೊಡ್ದಂಗೆ ಹೊಡೆದ್ರು ಸರ. ಇವತ್ತು ಅದು ಕಣ್ಣಾಗ ನೀರು ಬರತ್ತದ ನನಗೆ. ಅವ್ರು ಮಾತ್ರ ನಾನು ಶಿಕ್ಷೆ ಆಗೋ ಮಟ್ಟ ನಾನು ಬಿಡಂಗಿಲ್ಲ ಸರ.
ಏನೇನು ತೊಗೊಂಡು ಹೊಡೆದ್ರಿ?
ಎರಡು ಬೆಲ್ಟ್, ನಂದೊಂದು ಬೆಲ್ಟ್ ಸರ್, ಅವ್ರದ್ದೊಂದು ಬೆಲ್ಟು, ಇಂಥ ಕೇಬಲ್ ಆದ್ರು ಸರ್. ಇಂಥವೆಲ್ಲ ತೊಗೊಂಡು ಕುಡಿಯೋಕ್ಕೂ ಇದು ಮಾಡಕತ್ತಾರ. ಇಲ್ಲ ಕುಡಿಸಿ ಹೊಡ್ಯಾಕತ್ತಾರ ಅಂದ್ರೆ ಇವ್ರು ಎಂಥವ್ರು ಇದು ಇರ್ಬೇಕು ರೀ.
ಬೆಲ್ಟ್, ಕೇಬಲ್, ವೈರ್, ಲಾಠಿಯಿಂದ ಬಾಸುಂಡೆ ಬರುವಂತೆ ಹಲ್ಲೆ ಮಾಡಿದ್ದಾರೆ. ಬಟ್ಟೆ ಬಿಚ್ಚಿ ಕುಡಿಯುತ್ತಾ ಹೊಡೆದ ದುರುಳರು. ರಾಕ್ಷಸರ ಚಿತ್ರಹಿಂಸೆ ತಾಳಲಾರದೆ ನರಳಾಡಿದ್ರು ಬಿಡದ ಬಡ್ಡಿ ದಂಧೆಕೋರರು.
ಹ್ಞೂ.
ಅವರು ಏಳು ಗಂಟೆಗೆ ಹೋಗ್ಯಾರಿ ಸರ್. ಏಳು ಸಾಯಂಕಾಲ ಏಳು ಗಂಟೆಗೆ ಹೋಗ್ರಿ, ಬೆಳಗಿನ ಜಾವ ನಾಲ್ಕು ಗಂಟೆಗೆ ಅದ ರೀ ಸರ್.
ಯಾರು ಸರ್?
ಅವರು ನಾಲ್ಕು ಗಂಟೆಗೆ ಅದ್ರ ಸರ್.
ಹ್ಞೂ.
ಅವರು ತ್ರಾಸ ಪಡಕ್ಕೆ ಕುಂತಿದ್ರಿ.
ಇಲ್ಲಿ ನೋಡ್ರಿ.
ನಾವು ಕೂಲಿನ
ಅಲ್ಲಮ್ಮ, ಈಗ ಎದರ ಸಂಬಂಧ ಯಾರು ಹೊಡೆದ್ರು, ಏನು ಹೊಡೆದ್ರು?
ಅದ ರೀ ಸರ್. ಅವರು
ಸರ್, ಕೈ ಡೌನ್.
ಮಂಜುನಾಥ್ ಅನ್ನೋರು ಅವ್ರು ಸಾಲ ಕೊಟ್ಟಿದ್ರಂತ್ರಿ ಸರ್.
ಹ್ಞೂ.
ಬಡ್ಡಿನೂ ಕಟ್ತಿದ್ರಿ ಸರ್.
ಎದರ ಸಂಬಂಧ ಸಾಲ ಇಸ್ಕೊಂಡಿದ್ರಮ್ಮ?
ಅವರು ಇಸ್ಕೊಂಡಿದ್ರು. ಅವರು ವ್ಯವಹಾರ ಏನೈತೇನೋ ಸರ್, ಅವರು ಇಸ್ಕೊಂಡಿದ್ರಿ ಸರ್. ಇಸ್ಕೊಂಡು ಬಡ್ಡಿನೂ ಕಟ್ತಿದ್ರಿ ಸರ್. ಬಡ್ಡಿ ಕಟ್ಟಿ ಮತ್ತು ತಿಂಗಳ ತಿಂಗಳೂ ಬಡ್ಡಿ ಸರಿಯಾಗಿ ಕಟ್ಟಾರ ಸರ್. ಕಟ್ಟಿ ಮತ್ತೆ ಬರೀ ಬಡ್ಡಿನೇ ಬೇಕು ಬಡ್ಡಿನೇ ಬೇಕು ಅಸಲು ಬೇಕಂದ್ರೆ ಹೆಂಗೆ ಕೊಡ್ತಾರೆ ಸರ್?
ಹ್ಞೂ.
ಹಂಗಾಗಿ ದುಡಿಯೋಕೆ ಹೋದ್ರೆ ಸರ್ ಅಂಗಡಿ ಕಡೆ ಅಲ್ಲೇ ರೋಡಿ ಜಾಮ್ ಮಾಡೋದ್ರಿ ಸರ್.
ಹ್ಞೂ.
ಮತ್ತು ಅಲ್ಲಿ ಅಂಗಡಿ ಕಡೆ ರೋಡಿ ಜಾಮ್ ದುಡ್ಕೊಂಡು ತಿನ್ನೋ ಕಡೆ ಹೋದ್ರೆ ಅವರು ಕೆಲಸ ಬಿಡಿಸ್ತಾರಂತೆ ಸರ್. ಹಂಗಾಗಿ ಅವ್ರ ಕೆಲಸನೇ ಎರಡು ವರ್ಷ ಕೆಲಸನೇ ಬಿಟ್ಟಾರೆ. ಇವಾಗ ಹೊರಗಡೆ ಬೆಳಗ್ಗೆ ಏನೋ ಹೋಗ್ಯಾರಿ ಸರ್ ಅವರು. ಸಾಯಂಕಾಲ ಹೋಗಿ ಹೋದ ಕೂಡಲೇ ಅಲ್ಲಿ ಫ್ರೆಂಡ್ ಕಡೆ ಅಲ್ಲಿ ಗಾರ್ಡನ್ ಕಡೆ ಕುಂತಿದ್ರಂತೆ. ಅಲ್ಲಿ ಕುಂತ ಮೇಲೆ ಎಂಟು ಗಂಟೆ ಮೇಲೆ ಕರ್ಕೊಂಡು ಹೋಗಿ ಹತ್ತು ಗಂಟೆಗೆ ಹಿಂಗೆ ಹೊಡೆದಾರೆ ಸರ್. ನಾಲ್ಕು ಜನ ಸೇರಿ ಅಲ್ಲೇ ಮಾಡಿಬಿಟ್ಟಾರೆ.
ಹ್ಞೂ.
ಅಷ್ಟು ಬಿಡು, ನಾನು ನನ್ನ ಹೆಂಡತಿ ಮಕ್ಕಳು ನಮ್ಮ ಮನೆಗೆ ಹೋಗಿ ಎಲ್ಲ ನಿಮಗೆ ವ್ಯವಸ್ಥೆ ಮಾಡಿಸ್ತೀನಿ, ಸಾಲ ವಾಪಸ್ ಕೊಡ್ತೀನಿ ಅಂದ್ರೆ ಬಿಟ್ಟಿಲ್ಲಂತ್ರಿ.
ಹ್ಞೂ.
ಕುಡಿಯೋದು ಬಡಿಯೋದು ಮಾಡ್ತಾರೆ ಸರ್. ಸಾಲ ಕೊಟ್ಟಿದ್ದು ಒಬ್ಬರು ಕೊಟ್ಟಾರೆ ಸರ್, ಹೌದಿಲ್ಲ ಸರ್?
ಹ್ಞೂ.
ಮೂರು ಜನ ಎದಕ್ಕೆ ಹೊಡಿಬೇಕ್ರಿ ಸರ್?
ಹ್ಞೂ.
ಹೊಡಿಯೋ ರೂಲ್ಸ್ ಯಾರಿಗೂ ಇರಂಗಿಲ್ಲ, ಹೌದಿಲ್ಲ ಸರ್? ನಾಳೆ ಹೆಚ್ಚು ಕಡಿಮೆ ಆದ್ರೆ ನಮ್ಗೆ ಯಾರು ನೋಡ್ಕೊಂತಿದ್ರು ಸರ್?
ಹ್ಞೂ.
ಏನೋ ನಮ್ಮ ಅತ್ತೆಯವರು ಅದ ಸರ್, ಅವ್ರೊಂದು ಹೊತ್ತು ಕೂಳ್ ಹಾಕ್ತಾರೆ ಸರ್ ನಮ್ಗೆ. ಅವರ ನೋಡ್ಕೊಂಡ್ರೆ ಸರ್ ಇದು ನಮ್ಗೆ. ಮತ್ತು ಇವ್ರು ಈ ಥರ ಈಗ ಅವ್ರಿಗೆ ಶಿಕ್ಷೆ ಆಗ್ಬೇಕ್ರಿ ಸರ್.
ಈಗ ಈಗ ಏನಾಗ್ಬೇಕಮ್ಮ
ಈ ಥರ ಬಡ್ಡಿ ಅವ್ರು ತಿಂದು ಬಡ್ಡಿ ತಿಂದು ಆದ್ರೂ ಇಷ್ಟು ಅಲ್ಲೇ ಮಾಡಿದ್ರಲ್ಲ ಅವ್ರು, ಹೆಚ್ಚು ಕಡಿಮೆ ಆದ್ರೆ ಹೆಂಗ್ರಿ ಸರ್? ಅವ್ರಿಗೆ ಇಂಥ ಶಿಕ್ಷಣ ಆಗ್ಬೇಕ್ರಿ ಸರ್. ಅವ್ರು ಹೆಂಗ್ ಹೊಡೆದ್ರ ಸರ್, ಆ ನೋವು ಅವ್ರದ್ದು, ಅವ್ರ ಸಂಕಟ ಅವ್ರಿಗೆ ಆಗ್ಬೇಕು ನೋಡ್ರಿ ಸರ್.
ಎರಡು ವರ್ಷದ ಹಿಂದೆ ಮಂಜುನಾಥ್ ಹಂಸನೂರು ಬಳಿ ಒಂದು ಲಕ್ಷ ರೂಪಾಯಿ ಸಾಲ ಪಡೆದಿದ್ದ ದಶರಥ್ ಬಡ್ಡಿ ಹಣ ಸರಿಯಾಗಿ ತುಂಬೋದಕ್ಕೆ ಎತ್ತಾಕಿಕೊಂಡು ಹೋಗಿ ಹಲ್ಲೆ ಮಾಡಿ ನಾಲ್ವರು ಆರೋಪಿಗಳ ವಿರುದ್ಧ ಬೆಟಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಸರ್ ಕೈ ಕಾಲು ಬಿದ್ದೀನಿ ಸರ್.
ಹ್ಞೂ ಹ್ಞೂ ರೀ.
ಬಾಯ ಬಟ್ಟೆ ಹಿಡಿದು ಹೊಡೆದಾರ.
ಬಾಯಿ ಬಟ್ಟೆ ಹಿಡಿದು ಹೊಡ್ಯಾಕತ್ತಾರ ಸರ್.
ಹೌದ್ರಿ?
ಹಾಂ.
ಬಟ್ಟಿ ತುರ್ಕು ಕೊಡದ್ರಿ?
ಹಾಂ ಸರ್.
ನೀವು ಅಮೌಂಟ್ ಯಾರು ಸಲ ಇಸ್ಕೊಂಡಿದ್ರಿ ಅದನ್ನ?
ಏನೋ ಒಂದು ಸ
ಅವ್ರಿಗೆ ಯಾವ ಕಾನೂನು, ಕೋರ್ಟು, ಪೊಲೀಸರು ಅವ್ರು ಯಾರು ಭಯನೂ ಇಲ್ಲನ್ರಿ ಅವ್ರಿಗೆ?
ಗೊತ್ತೇ ಇಲ್ಲ ಸರ್.
ಏನಂತಾರ ಅವ್ರು ಕೇಳಿದ್ರೆ?
ಈಗ ಒಂದನೇ ದೇವ್ರ ಅಂದ್ರೆ ಪೊಲೀಸರು ಅವ್ರು ಬೇಕಂತೇಳಿ ನಮ್ಗೆ ಹೋಗಿರ್ತೀರಿ.
ಹ್ಮ್
ಈಗ ಜೀವ ಉಳಿಸ್ಬೇಕಂತ ದವಾಖಾನೆ ಬರ್ಬೇಕು ಇದ್ರಲ್ರಿ ನಮ್ ಧೈರ್ಯ.
ಹ್ಮ್
ಈಗ ಪೊಲೀಸರು ಇರ್ಲಿಕ್ಕಂದ್ರೆ ಏನಾಗ್ತೈತ್ರಿ?
ಹ್ಮ್ ಪಾಸ್ಪೋರ್ಟ್ ಅದಲ್ರಿ?
ಎಲ್ಲ ರೀ ಫುಲ್ ಒಳಗ ಇವೆಲ್ಲ ಹೊಡೆದು ಬಿದ್ದಾರೆ ಬಾತವ್ರಿ ಇವೆಲ್ಲ
ಇನ್ನ ಸರ್.
ಹ್ಮ್
ಕೂದ್ಲದ ಅಂತ ಕಾಣಕತ್ತಿಲ್ರಿ ಅವು.
ಹೌದ್ರಾ?